ಅಡಿಕೆ ಹೆಕ್ಕಿ ಆಯ್ತು ನೋಡಿ, ಕೈಯಲ್ಲೆಲ್ಲ ಇದಾಗಿದೆ ಒಂದು ಅದ್ರದ್ದು ವೈಟ್ ವೈಟ್ ಹಿಡಿಯೋದು. ಅವತ್ತೆಲ್ಲ ಎಂತ ಗೊತ್ತುಂಟು, ಚಿಕ್ಕ ಇರುವಾಗ ಅಡಿಕೆ ಎಷ್ಟು ಹೆಕ್ಕುತ್ತೇವೆ ಅಷ್ಟು ಹಣ ಕೊಡ್ತಿದ್ರು ನನ್ನ ಅಜ್ಜ ಎಲ್ಲ.
ಈಗ ಈಗ ಹಣ ಸಹ ಇಲ್ಲ.
ಎಷ್ಟು ಎಲ್ಲ ಹಣ ಸಹ ಇಲ್ಲ, ಎಂತ ಸಹ ಇಲ್ಲ. ಏ ಇಷ್ಟಿಷ್ಟು ಹೆಕ್ಕಿದ್ದು ಆಗ ನಮ್ಗೆ ಕಾಂಪಿಟೇಷನ್, ನನಗೆ ಅಕ್ಕನಿಗೆ ತಮ್ಮನಿಗೆಲ್ಲ, ಯಾರು ಜಾಸ್ತಿ ಹೆಚ್ಚು ಹೆಚ್ಚು ಯಾರು ಜಾಸ್ತಿ ಅಡಿಕೆ ಹೆಕ್ಕುತ್ತಾರೆ ಅವರಿಗೆ ಹಣ ಜಾಸ್ತಿ ಅಲ್ಲ.
ಮತ್ತೆ ಬೀಜ ಬೀಜ ಕೂಡ.
ಆ ಬೀಜ ಸಹ ಇತ್ತು, ಗೇರು ಬೀಜ ಅಡಿಕೆಗೆಲ್ಲ. ಹಾಗೆ ಅಡಿಕೆಗೆ ಅಡಿಕೆ ಹೆಕ್ಕುವಾಗ ನಾವು ಚಿಕ್ಕ ಇರುವಾಗ ಕಾಂಪಿಟೇಷನ್ ನಮಗೆ ಅದೇ ನೆನಪಾಗ್ತದೆ. ಈಗ ಇನ್ನು ಸ್ವಲ್ಪ ಹೆಕ್ಲಿಕ್ಕೆ ಉಂಟು, ಅಲ್ಲಿ ಎಲ್ಲ ಸ್ವಲ್ಪ ಈಚೆ ಆಯ್ತು, ಅಲ್ಲಿ ಆಯ್ತು, ಇನ್ನು ಕೆಳಗಿನ ತೋಟದಲ್ಲಿ ಉಂಟು ನೋಡಿ. ಇಲ್ಲಿ ಪೆರ್ಗುಡೆ ಹೆಗ್ಗಣ ಉಂಟಲ್ಲ, ಮಾಟೆ ಮಾಡಿದ್ದೆ.
ಎಲ್ಲುಂಟು?
ಇಲ್ಲಿ ನೋಡಿ ತೂತು ಮಾಡಿಟ್ಟಿದೆ ಇಲ್ಲಿ ನೋಡಿ.
ಹಾ, ದೊಡ್ಡ ತೂತು ಮಾಡಿ ಆಚೆ ಹೋಗಿದೆ. ಅದು ಇದು ಉಂಟಾ ಅಂತಲ್ಲ, ಅದು ಅದರೊಳಗೆ ಇರ್ಬೇಕು.
ಹ್ಮ್ ಇರ್ಬೋದಾ?
ಹ್ಮ್, ಇರ್ಬೋದಂತ. ಮತ್ತೆ ಹೇಗೆ ತೂತು ಮಾಡಿ ಅಲ್ಲಿಂದೆಲ್ಲ ತೂತು ಅದೊಂದಲ್ಲ ಅಲ್ಲಿ.
ಹ್ಮ್ ನೋಡಿ ಇಲ್ಲಿ. ಹೌದು, ಅಲ್ಲಿ ಫುಲ್ ನೋಡಿ, ಅಲ್ಲಿ ಒಂದು, ಓ ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಎಲ್ಲ ಕಡೆ ತೂತು ಮಾಡಿಟ್ಟಿದೆ.
ಹ್ಮ್, ಎಲ್ಲ ಅಗಡಿ ಅಗಡಿ ಹೋಗಿದೆ.
ಈ ಗಿಡ ನೋಡಿ ಬಿದ್ದಿದೆ, ಇವ್ರದ್ದು ಹೆಗ್ಗಣ ತೂತು ಮಾಡಿ ಈ ಗಿಡ ಬೈ ಹೋಗಿದೆ, ನೆಡ್ಬೇಕಾಚೆ ಇನ್ನು. ನೋಡಿ ನಮ್ಮ ಮನೇಲಿ ಫ್ರೂಟ್ಸ್ ತಂದದ್ದು. ಇದು ಫ್ರೂಟ್ಸ್ ಎಲ್ಲ ಅಪ್ಪ ತಂದದ್ದು, ಇದು ತರಕಾರಿ ಅಮ್ಮ ತಂದದ್ದು. ಸ್ವಲ್ಪ ತರ್ಲಿಕ್ಕೆ ಹೇಳಿದ್ರೆ ನೋಡಿ ಅಂತ ಎಷ್ಟು ತಂದಿದ್ದಾರೆ. ಅದು ಒಮ್ಮೆಲೆ ಇದು ಹಾಳಾಗ್ತದೆ ತಂದ್ರೆ. ಇನ್ನು ನಾವು ಇದನ್ನು ತಿನ್ಬೇಕಷ್ಟೇ ನೋಡಿ.
ಅದು ಕಾಯಿದು ಎಂತ ಆಗುದಿಲ್ಲ, ಜಾಸ್ತಿ ಸಣ್ಣ ಆದ್ರೆ ಅದು ಹಾಳಾಗುದು.
ಹಣ್ಣಾಗಿದೆ ನೋಡಿ ಫ್ರೂಟ್ಸ್.
ಕೆಲವೊಂದು ಈಚೆದು ಕಾಯ್ದಂತ ಅದು ಎರಡು ಸೈಡ್ಗೆ ಆಗ್ತದೆ.
ತರ್ ಪಪ್ ಇದು ತರಕಾರಿ ಆದ್ರೆ ಅಂತ ಆಗುದಿಲ್ಲ, ಫ್ರೂಟ್ಸ್ ಬೇಗ ಹಾಳಾಗುದು.
ಅದು ದೊಡ್ಡ ಒಂದು ಪೇರಳ ನೋಡಿ, ಅದು ನೋಡಿ.
ಇದು ನೋಡಿ ದೊಡ್ಡ ಪೇರಳ.
ಮತ್ತೆ ಇದು ಇದಕ್ಕೆ ತಂದದ್ದು ಕಚ್ಚಂಬರ್ ಮಾಡ್ಲಿಕ್ಕೆ ಉಂಟು, ಸಲಾಡ್ ಮಾಡ್ತೇವೆ.
ಹೂವಲ್ಲಿ ಇಟ್ಟದ್ದು ಮಜ್ಜಿಗೆ ಇದು ನಿನ್ನೆ ಹಾಕಿಟ್ಟದ್ದು, ಅದು ಮಾಡ್ಲಿಕ್ಕೆ ಅಂತಲೇ.
ಹಾ, ಇದು ಮೊಸರು, ಮೊಸರು ಹಾಕಿ ಇದನ್ನು ಕಟ್ ಮಾಡುದು. ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಊಟ ಮಾಡ್ಲಿಕ್ಕೆ ಸೈಡ್ ಡಿಶ್ ಆಗಿ ಒಳ್ಳೆ ರುಚಿ ಇರ್ತದೆ ಇದು. ಮತ್ತೆ ದ್ರಾಕ್ಷಿ ಖಾಲಿಯಾಗಿದೆ ನೋಡಿ, ದಾಳಿಂಬೆ.
ನಾಳೆಗೆ ಮೊಸರು ಬೇಕು, ಆದರೆ ನಿಮ್ಮ ಮನೆ ಹಾಲಿದ್ರೆ, ಇಲ್ಲ ಹಾಲಿದ್ರೆ ಇದಕ್ಕೆ ಸ್ವಲ್ಪ ಹಾಲಿಗೆ ಸ್ವಲ್ಪ ಇದು ಹಾಕಿಟ್ಟರೆ ಆಯ್ತು. ಮೊಸರು ಅಂದ್ರೆ ಮಜ್ಜಿಗೆ ಸಹ ಆಗ್ತದೆ, ಹಾಕಿಟ್ಟಿದೆ ನೋಡಿ ನಾನು. ಹಾಲು ಎಷ್ಟು ಕೂಡ ಆಗ್ತದೆ, ಒಂದು ಚಮಚ ಮೊಸರು, ಇಲ್ಲದೆ ಮಜ್ಜಿಗೆ ಒಂದು ಚಮಚ ಮಾತ್ರ ಸಾಕಾಗ್ತದೆ. ಹುಳಿ ಮೊಸರು ಹಾಕಿದ್ರೆ ಆಯ್ತು, ಹುಳಿ ಮಜ್ಜಿಗೆ ಕೂಡ ಆಗ್ತದೆ. ಯಾವುದನ್ನು ಒಂದನ್ನು ಹಾಕ್ಬೋದು ನೋಡಿ. ನಮ್ಗೆ ಇಷ್ಟು ಬೇಕಿತ್ತು, ಅದಕ್ಕೆ ನಾವು ಅರ್ಜೆಂಟಿಗೆ ಹಾಕಿಟ್ಟದ್ದು, ನಮ್ಮ ಮನೆಯಿಂದಲೇ ಬೇಕಂತ.
ಜಾಸ್ತಿ ಮೊಸರು ಬೇಕಿದ್ರೆ ಜಾಸ್ತಿ ಹಾಲು ತಕೊಂಡು ಸ್ವಲ್ಪ ಮೊಸರು ಇದು ಹಾ ಒಂದು ಸ್ವಲ್ಪ ಹಾಕಿದ್ರೆ ಹಾಕಿದ್ರೆ ಇವತ್ತಿಗೆ ಮೊಸರು ರೆಡಿ ಆಗ್ತದೆ.
ಮೊಸರು ಒಂದು ಚಮಚ ಹಾಕ್ಲಿಕ್ಕೆ, ಮಜ್ಜಿಗೆ ಕೂಡ ಆಗ್ತದೆ.
ಹೊಸ ಅಂದ್ರೆ ಯಾರಿಗಾದ್ರೂ ಮನೆಯಲ್ಲೇ ಮೊಸರು ಬೇಕಾದ್ರೆ ನೋಡಿ, ಹಾಲಿನ ಕೆನೆಲ್ಲ ಉಂಟು, ತುಪ್ಪ ಎಲ್ಲ ಮಾಡ್ಲಿಕ್ಕೆ ಭಾರಿ ಒಳ್ಳೇದು.
ಇದು ಸ್ವಲ್ಪ ಇರುದು,
ಸ್ವಲ್ಪ ಇದು ಹಾಲಿನ ಕೆನೆ.
ಇದರಲ್ಲಿ ಮಜ್ಜಿಗೆ ಕೂಡ ಮಾಡ್ಬೋದು.
ಇದ್ರಲ್ಲಿ ನಿಮ್ಗೆ ಎಷ್ಟು ಬೆಕ್ಕುಗಳು ಕಾಣ್ತಾ ಉಂಟು ನೋಡಿ ಅಂತೆ. ಒಂದು ಬೆಕ್ಕಿದ್ದು ತಲೆ ಇಲ್ವಾ ಅಂತ, ಒಂದು ಬೆಕ್ಕಿನ ತಲೆ ಕಾಣುದಿಲ್ಲ.
ಎಷ್ಟುಂಟು ಬೇಕು? ಅದರೊಟ್ಟಿಗೆ ನಾಲ್ಕು ಇರೋದಲ್ಲ, ಐದುಂಟಾ?
ಐದು ಐದು ಅದರ ಬೆಕ್ಕಿನ ತಲೆ ತಲೆ ಮೇಲೆ ಮಲಗಿದೆ ಇದು.
ಹಾ ಅಲ್ಲಿ, ಹಾ ಅಲ್ಲಿ ಒಂದು, ಹಾ ಮೇಲೆದದು ಇದೊಂದು, ಐದು ಬೆಕ್ಕುಂಟು ಇಲ್ಲಿ, ಒಂದೇ ಇದರಲ್ಲಿ ಒಂದಿಲ್ಲ.
ಹ್ಮ್ ಹ್ಮ್ ಇದ್ರ ಇದ್ರ ತಲೆ ಇದ್ರೊಳಗೆ ಹೋಗಿದೆ ಈ ಬೆಕ್ಕಿನ.
ಅಲ್ಲ, ಈ ಬೆಕ್ಕಿದು ಇಲ್ಲಿ ಅಂತ ತಲೆ ಇಲ್ಲಿ ಅಲ್ಲ, ಇಲ್ಲಿ ಇಲ್ಲಿ ಅದೇ ಮಲಗಿದೋಗಿ.
ಆ ಹೌದಲ್ಲಿ, ಹಾ ಗೊತ್ತು, ಹಾ ನಾನು ಇಲ್ಲಿ ಅಂತ ಅನ್ಕೊಂಡೆ. ಹ್ಮ್ ಐದು ಬೆಕ್ಕು.
ಇದೊಂದು, ಹಾ ಇದು ಐದು ಬೆಕ್ಕು ಕಾಣುದಿಲ್ಲ ಅಲ್ಲ, ನಾಲ್ಕೇ ಕಾಣ್ತದೆ, ಒಂದು ಕಾಣುದಿಲ್ಲ,
ಹ್ಮ್ ಹ್ಮ್ ನಾಲ್ಕು ಕಾಣ್ತದೆ.
ಇನ್ನೊಂದಲ್ಲಿ ಹೋಗಿದೆ.
ಕೆಲವರು ಕೇಳ್ತಿದ್ರು ನಮ್ಮ ಮನೇಲಿ ಎಷ್ಟು ರೂಮ್ಸ್ ಉಂಟು ಅಂತೇಳಿ, ಅಂದ್ರೆ ಎಷ್ಟು ಮನೆ ದೊಡ್ಡದುಂಟು. ಹಾಗೆ ನಿಮ್ಗೆ ಅವರು ಅವತ್ತಿನಿಂದ ಕಮೆಂಟ್ ಮಾಡ್ತಿದ್ರು ಒಬ್ರು, ಮತ್ತೆ ಇನ್ನೊಬ್ರು ರೀಸೆಂಟ್ ಆಗಿ ವಿಡಿಯೋಗೆ ಕಮೆಂಟ್ ಮಾಡಿದ್ರು. ಹಾಗೆ ನಿಮ್ಗೆ ತೋರಿಸ್ತೇನೆ ನಮ್ಮ ಮನೇಲಿ ಎಷ್ಟು ರೂಮ್ಸ್ ಉಂಟು ಅಂತೇಳಿ. ಮತ್ತೆ ಈ ಮನೆಗೆ ಉಂಟಲ್ಲ ಎಷ್ಟು ವರ್ಷ ಆಯ್ತು? ಇಪ್ಪತ್ತ
ಇಪ್ಪತ್ತ ಐದಾಯ್ತು ಕಾಣ್ತದೆ ಈಗ, ಇಪ್ಪತ್ತೈದು ಆಗಿರ್ಬೋದು ಈಗ.
ಇಪ್ಪತ್ತ ಮೂರು ಇಪ್ಪತ್ತೈದು ಆಗಿರ್ಬೋದಲ್ಲ. ಹಾಗೆ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಟೀನೇಜ್ ನಮ್ಮ ಮನೆ ಈಗ. ಹಾಗೆ ಈಗ ಈ ಇಪ್ಪತ್ತೈದು ವರ್ಷ ಆಗಿದೆ ಈ ಮನೆಗೆ. ಹಾಗೆ ದೊಡ್ಡ ಮನೆ ಅಲ್ಲ, ನಮ್ಮದು ಹಂಚಿನ ಮನೆ. ಟೋಟಲ್ ಎಷ್ಟು ರೂಮ್ಸ್ ಉಂಟು ರೂಮ್ಸ್ ಉಂಟು ಅಂತೇಳಿ ತೋರಿಸ್ತೇನೆ. ಮತ್ತೆ ನಮ್ಮ ಮನೆಗೆ ಬರುವಾಗ ಗುಹೆಯೊಳಗೆ ಹೋದಾಗೆ ಆಗ್ತದೆ. ಯಾಕೆ ಗೊತ್ತುಂಟಾ, ನಮ್ಮದು ಮನೆ ಇಲ್ಲಿ ಕತ್ತಲು, ಒಳಗೆ ತುಂಬಾ ಕತ್ತಲು. ಇಲ್ಲಿ ಬೆಳಕುಂಟು, ನಿಮಗೆ ತೋರಿಸ್ತೇನೆ.
ಲೈಟ್ ಇದ್ರೆ ಮಾತ್ರ, ಕರೆಂಟ್ ಕತ್ತಲ, ಡಂಕಿ ಬೀಳ್ಬೋದು, ಡಂಕಿ ಬೀಳ್ಬೋದು ಬಂದ್ರೆ.
ಲೈಟ್ ಇದ್ರೆ ಬೆಳಕು ಉಂಟು, ಇಲ್ಲದಿದ್ರೆ ಕತ್ತಲು ಬರ್ತದೆ, ಹಗಲು ಕೂಡ ಕತ್ತಲು ಬರ್ತದೆ. ಹಾ ಯಾರಾದ್ರೂ ಬಂದ್ರೆ ಕಾಲು ಕಾಲು ಡಂಕಿಗಳಿಗೆ ಬೀಳುವ ಚಾನ್ಸಸ್ ಉಂಟು, ಅಷ್ಟು ಕತ್ತಲು ಉಂಟು. ತೋರಿಸ್ತೇನೆ ನಿಮ್ಗೆ. ನಮ್ಮ ಕಿಚನ್ ಇಲ್ಲಿ ಬೆಳಕು, ಇಲ್ಲಿ ನೋಡಿ ಅಂತೆ ಕತ್ತಲು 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 ಫುಲ್. ಅಂದ್ರೆ ಲೈಟ್ ಲೈಟ್ ಆನ್ ಮಾಡಿದ್ರೆ ಬೆಳಕು, ಇಲ್ಲದಿದ್ರೆ ಕತ್ತಲು ನೋಡಿ.
ಲೈಟ್ ಆನ್ ಮಾಡ್ತೇನೆ,
ಲೈಟ್ ಆನ್ ನೋಡಿ, ಹೀಗೆ ಲೈಟ್ ಆನ್ ಮಾಡುವಾಗ ಬೆಳಕು ಬರ್ತದೆ ಈ ರೀತಿ.
ಇಲ್ಲದ್ರೆ ಕತ್ತಲ.
ಲೈಟ್ ಆಫ್ ಮಾಡಿ ಅಂತೆ ನೋಡಿ, ಈ ರೀತಿ ಕತ್ತಲು ರಾತ್ರಿ ಆದಾಗೆ ನೋಡಿ, ಈ ರೀತಿ ಕಾಣುದೇ ಇಲ್ಲ.
ನಾನು ಕಾಣ್ತೇನೆ.
ಹಾ ನೀವು ಸರಿ ಕಾಣ್ತಿದ್ದೀರಿ, ಖಾಲಿ ಬ್ಲ್ಯಾಕ್ ಮಾತ್ರ ಕಾಣ್ತಾ ಇದ್ದೀರಿ.
ಇದೊಂದು ರೂಮ್ ಇದು ಸಹ ಕತ್ತಲೆ.
ಇಲ್ಲಿ ಲೈಟ್ ಆನ್ ಮಾಡಿ ಅಂತ ಇಲ್ಲಿದ್ದು ನೋಡಿ, ಹೀಗೆ ಬೆಳಕು ನೋಡಿ. ಈ ರೀತಿ ನಮ್ಮ ಮನೆಯ ಕತ್ತಲ. ಹಾಗೆ ನೋಡಿದ್ರಲ್ಲ, ಅದಕ್ಕೆ ನಾವು ಹೆಚ್ಚಾಗಿ ಮನೆಯ ಹೊರಗೆ ವಿಡಿಯೋಸ್ ಇಂದ ಸ್ಟಾರ್ಟ್ ಅಥವಾ ಎಂತ ಮಾಡುದು. ಕಿಚನ್ ಬೆಳಕುಂಟು ಅಲ್ಲಿ, ಯಾಕೆಂದ್ರೆ ವೈಟ್ ಟೈಲ್ಸ್ ಅದು ಎಕ್ಸ್ಟ್ರಾ ಸೇರಿಸಿದ್ದು ಕಿಚನ್. ಇದೆಲ್ಲ ಹಳೆಯ ಮನೆ ಅಲ್ಲ, ಅಂದ್ರೆ ಸ್ವಲ್ಪ ಹಳೆ ಮನೆ, ಹಾಗೆ ಸ್ವಲ್ಪ ಕತ್ತಲು ಕತ್ತಲು ಜಾಸ್ತಿ. ರೂಮ್ಸ್ ತೋರಿಸುವಲ್ಲ
ಹ್ಮ್ ಒಂದು ಇದು ರೂಮ್, ಇನ್ನೊಂದು ರೂಮ್ ಉಂಟು ಚಿಕ್ಕದು. ಹಾ, ಮತ್ತೊಂದು ಇಲ್ಲಿ ಎದುರುಂಟು, ಮತ್ತೊಂದು ಎರಡು ರೂಮ್ ಇಲ್ಲಿ ಉಂಟು.
ಅಲ್ಲಿ ಎದುರು ಈಚೆ ಎರಡು ಇಲ್ಲಿ ಎರಡು ಇಲ್ಲಿ ಉಂಟು ರೂಮ್,
ಒಂದು ಇದು ರೂಮು,
ಇಲ್ಲಿ ಒಂದು ರೂಮು,
ಇದೊಂದು ರೂಮು, ಮತ್ತೊಂದು ಇದೊಂದು ಕತ್ತಲ ರೂಮು, ಇದೊಂದು ಇದು ಸ್ಟಾಕ್ ರೂಮ್
ಕತ್ತಲ್ ರೂಮ್ ಇದೊಂದು. ಹ್ಮ್ ಎಂತಾದ್ರೂ ಇಡ್ಲಿಕ್ಕೆ ಅಂತ ಇಲ್ಲ.
ಅಂತದ್ದು. ಅದಿದೆ ಸ್ಟಾಕ್ ಇದ್ರೆ ಇಡುದು. ಕಿಟಕಿ ಎಲ್ಲ ಅಂತ ಇಲ್ಲ ಇದರಲ್ಲಿ ಈ ರೂಮಲ್ಲಿ.
ಹಾಗೆ ಇಲ್ಲಿ ಮೂರಾಯ್ತು ರೂಮು, ಮತ್ತೊಂದು ಇಲ್ಲೊಂದು ರೂಮ್ ಉಂಟು. ವಾಶ್ರೂಮ್ ಮತ್ತೆ ಇದು ಟಾಯ್ಲೆಟ್ ಮತ್ತೆ ವಾಶ್ರೂಮ್, ಬಾತ್ರೂಮು ಅಲ್ಲಿ ಒಂದು ರೂಮ್ ಉಂಟು.
ಹ್ಮ್ ಮತ್ತೆ ಇಲ್ಲಿ ಒಂದು ರೂಮ್,
ಟೋಟಲ್ ಎಷ್ಟಾಯಿತು?
ಇಲ್ಲಿ ಒಂದು ರೂಮ್,
ಎಷ್ಟಾಯಿತು ಟೋಟಲ್?
ನಾಲ್ಕು ರೂಮ್.
ನಾಲ್ಕು ರೂಮ್ ಆಯಿತು.
ಹ್ಮ್ ಒಂದು ಮನೆಗೆ ನಾಲ್ಕು ರೂಮ್ ಉಂಟು.
ನಮ್ಮ ಮನೆಗೆ ಉಂಟಲ್ಲ ನಾಲ್ಕು ರೂಮ್ ಉಂಟು. ಹಾಗೆ ಇದು ಹಾಲ್ ಅದೆಲ್ಲ ಸೇರಿಸಿ ಆಗುವಾಗ ಇನ್ನೂ ಜಾಸ್ತಿ ಆಗ್ತದೆ, ಹಾಲ್ ಕಿಚನ್ ಅದೆಲ್ಲ ಆಗುವಾಗ. ಹಾಗೆ ನಾಲ್ಕು ರೂಮ್ ಆದ್ರೂ ಪರವಾಗಿಲ್ಲ ಸರಿ. ಅಂದ್ರೆ ಇದು ಎಂತ ಹೇಳುದು, ನಮಗೆ ಸಾಕಾಗ್ತದೆ. ಇದು ಫಸ್ಟ್ ಕಿಚನ್ ಎಲ್ಲ ಸೇರಿಸಿದ್ದು, ಮತ್ತೆ ಇತ್ತು ಕಿಚನ್ ಚಿಕ್ಕದಿತ್ತು, ಮತ್ತೆ ದೊಡ್ಡದು ಮಾಡಿದ್ದು. ಹಾಗೆ ಮತ್ತೆ ನೀವು ಮನೆಯೆಲ್ಲ ಕಟ್ಟುವಾಗ ಹೇಗೆ ಪ್ಲಾನ್ ಮಾಡ್ಬೇಕು ಅಂತ ಹೇಳಿದ್ರೆ, ಫಸ್ಟಿಗೆ ದೊಡ್ಡ ಕಟ್ಟಬೇಕು. ಆ ಸಾರನೆಲ್ಲ ಮಾಡಿದ್ದು ಪರವಾಗಿಲ್ಲ, ಮತ್ತೆ ಮತ್ತೆ ಅಮೌಂಟ್ ಎಲ್ಲ ಇರುವಾಗ ಸಾರಣೆ ಮಾಡ್ಬೋದು. ಫಸ್ಟಿಗೆ ಚಿಕ್ಕ ಕಟ್ಟಿ ಮತ್ತೆ ನಾವು ಎಕ್ಸ್ಟ್ರಾ ಸೇರಿಸಿದ್ರೆ ಉಂಟಲ್ಲ ಮನೆ ಖರ್ಚು ಜಾಸ್ತಿ ಮೇಲೆ ಜಾಸ್ತಿ ಹಾಗೆ ಆಗ್ತಾ ಇರ್ತದೆ.
ನಮಗೆ ಹಾಗೆ ಆಗಿದೆ ಈಗ, ಡಬಲ್ ಖರ್ಚಾಗಿದೆ.
ಹಾ ನಮಗೆ ಹಾಗೆ ಆದದ್ದು. ಸ್ವಲ್ಪ ಚಿಕ್ಕ ಮನೆ ಆಗಿ ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿದೆಲ್ಲ ಜಾಸ್ತಿ ಖರ್ಚಾಗಿ ಹೋಗಿದೆ. ಹಾಗೆ ನೀವು ಯಾರಾದ್ರೂ ಮನೆ ಕಟ್ಟುವಾಗ ಕಟ್ಟುವಾಗ ಸರಿಯಾಗಿ ಚಂದ ಮನೆ ದೊಡ್ಡದೇ ಕಟ್ಟಿಸಿ, ಸಾರಣೆಲ್ಲ ಮಾಡದಿದ್ರು ಬ್ಯಾಕ್ ಸೈಡ್ ಎಲ್ಲ ಸಾರಣೆ ಮತ್ತೆ ಆದ್ರೂ ಮಾಡ್ಬೋದು ಫ್ಯೂಚರ್ ಅಲ್ಲಿ ಹಣ ಎಲ್ಲ ಇರುವಾಗ. ಚಿಕ್ಕದು ಕಟ್ಟಿದ್ರೆ ಉಂಟಲ್ಲ ಮತ್ತೆ ಅದು ಭಾರಿ ಕಷ್ಟ ಆಗ್ತದೆ ನಮಗೆ. ಹಾಗೆ ಆಗಿದೆ. ಚಿಕ್ಕ ಫಸ್ಟ್ ಕಟ್ಟಿ ಮತ್ತೆ ಜಾಯಿಂಟ್ ಎಲ್ಲ ಮಾಡಿದ್ದು ನಾವು ಕಿಚನ್ ಅದೆಲ್ಲ ಆಗುವಾಗ ತುಂಬಾ ಖರ್ಚಾಗಿತ್ತು ನಮಗೆ. ಫಸ್ಟ್ ಈ ಈ ಮನೆಗೆ ಚಿಕ್ಕ ಕಡಿಮೆ ಖರ್ಚಾಗಿತ್ತು, ಕಿಚನಿಗೆಲ್ಲ ಸೇರಿಸಿ ಆದ ನಂತರ ಜಾಸ್ತಿ ಖರ್ಚಾಗಿತ್ತು. ಹಾಗೆ ಕೆಲವರು ಕೇಳ್ತಿದ್ರು ನಿಮ್ಮ ಮನೆಯಲ್ಲಿ ತೋರಿಸಿ ಎಷ್ಟು ಮನೆ ಎಷ್ಟು ರೂಮ್ಸ್ ಉಂಟು ಅದೆಲ್ಲ ಅಂತೇಳಿ. ನಮ್ಮ ಮನೆಯಲ್ಲಿ ಇರೋದು ನಾಲ್ಕೇ ರೂಮ್ಸ್. ಹಾಗೆ ಮತ್ತೆ ಇದೆಲ್ಲ ಸೇರಿಸಿ ಆಗುವಾಗ ಸ್ವಲ್ಪ ದೊಡ್ಡ ಮನೆ ಸಾಧಾರಣದಲ್ಲಿ ನಮಗೆ ಆಗುವಷ್ಟು ಆಗ್ತದೆ. ಇನ್ನು ಅಡಿಕೆ ಹೆಕ್ಲಿಕ್ಕೆ ವಾಪಸ್ ಹೋಗುದು, ಅಮ್ಮ ಇದು ಮಾಡ್ತಾರೆ ಎಂತ ಪದಾರ್ಥ ಎಲ್ಲ ಮಾಡ್ತಾರೆ, ಇದಕ್ಕೆ ಬೇಕಲ್ಲ ಎಂತ ಮಧ್ಯಾಹ್ನ ಊಟಕ್ಕೆ ತರಕಾರಿ ನಾವೀಗ ತಂದಿದ್ದಾರಲ್ಲ ಅದನ್ನು ಮಿಕ್ಸ್ ಮಾಡಿ ಒಂದು ವೆಜಿಟೇಬಲ್ ಇದ್ದು ತರಕಾರಿ ಇದ್ದು ಪದಾರ್ಥ ಮಾಡ್ತಾರೆ. ಹಾಗೆ ಮತ್ತೆ ಊಟ ಮಾಡಬೇಕು. ನಾನು ಫ್ರೂಟ್ಸ್ ಎಲ್ಲ ತಿಂದು ಬಂದೆ ಸ್ವಲ್ಪ ಹಸಿವೆ ಆಗುದಕ್ಕೆ. ಹಾಗೆ ಇನ್ನು ಅಡಿಕೆಲ್ಲ ಹೆಕ್ಕುದು, ಇನ್ನು ನಮ್ಗೆ ಎಂತಾದ್ರೂ ಮಾತಾಡ್ಲಿಕ್ಕಿದೆ ಮುಂದಿನ ವಿಡಿಯೋದಲ್ಲಿ ಮಾತಾಡುವ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋದು. ಬಾಯ್.